ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸಾವಿತ್ರಿ ಯಮನಿಂದ ವರ ಹೇಗೆ ಪಡೆದಳು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಸ್ನೇಹಿತರೆ, ಹಿಂದೆ ಮದ್ರಾ ದೇಶದಲ್ಲಿ ಅಶ್ವಪತಿ ಎಂಬ ರಾಜನು ರಾಜ್ಯವಾಳುತ್ತಿದ್ದನು. ಬಹಳ ಕಾಲದವರೆಗೆ ಅವನಿಗೆ ಮಕ್ಕಳಿರಲಿಲ್ಲ. ಸಾವಿತ್ರಿ ಮಂತ್ರವನ್ನು ಜಪಿಸಿ ಹೆಣ್ಣು ಮಗುವನ್ನು ಪಡೆದಾಗ ಹೆಣ್ಣು ಮಗುವಿಗೆ ಸಾವಿತ್ರಿ ಎಂದೇ ಹೆಸರಿಟ್ಟನು. ಮಗಳು ಧೈರ್ಯಶಾಲಿಯಾಗಿ ಶಸ್ತ್ರಗಳನ್ನು ಸಹ ಕಲಿತಳು. ಕುದುರೆ ಸವಾರಿ ಮಾಡುತ್ತಾ, ಕತ್ತಿ ವರಸೆ ಮಾಡುತ್ತಾ ಕಳ್ಳರನ್ನು ಹಿಡಿದು ಶಿಕ್ಷಿಸುತ್ತಿದ್ದಳು. ಹೀಗೆ ಅವಳು ಪ್ರಾಪ್ತ ವಯಸ್ಕಳಾದಾಗ ಅವಳನ್ನು ಯಾವುದೇ ರಾಜಕುಮಾರನು ಮದುವೆಯಾಗಲು ಬರಲಿಲ್ಲ, ಒಪ್ಪಲಿಲ್ಲ. ಕೊನೆಗೆ ಅಶ್ವಪತಿಯು ಸಾವಿತ್ರಿಗೆ ನಿನಗೆ ಸರಿಯಾದ ವರನನ್ನು ಹುಡುಕಿ ಬಾರೆಂದು ಹೇಳಿದನು. ಸಾವಿತ್ರಿಯು ಅರಣ್ಯದಲ್ಲಿ ತಿರುಗಾಡುತ್ತಾ ವೃದ್ಧರನ್ನು ಸೇವೆ ಮಾಡುತ್ತಿರುವುದನ್ನು ಗಮನಿಸಿದಳು. ಹಾಗೆಯೇ ಬರುವಾಗ ದುಮಸ್ಯನ ಎಂಬ ರಾಜನು ಇರುವ ಆಶ್ರಮವನ್ನು ಪ್ರವೇಶಿಸಿದಳು. ಶಲ್ವಾ ದೇಶದ ರಾಜನಾದವನು ವನಪ್ರಸ್ಥದಲ್ಲಿದ್ದನು. ಅವನು ಕುರುಡನೂ ಸಹ ಆಗಿದ್ದನು. ಅವನ ಮಗ ವಿವಾಹ ವಯಸ್ಕನಾದಾಗ ಸತ್ಯವಂತನಾಗಿ ಕ್ಷೇಮಗುಣ ಹೊಂದಿ ತಾಯಿ ತಂದೆಯರ ಸೇವೆ ಮಾಡುತ್ತಾ ಇದ್ದನು. ಸತ್ಯವಾನನನ್ನು ನೋಡಿದಾಗ ಅವನೇ ತನಗೆ ಯೋಗ್ಯ ಪತಿ ಎಂದು ತಿಳಿದು ತಿಳಿದು ಬಂದು ತಂದೆಗೆ ಹೇಳಿದಳು. ಸತ್ಯವಾನನು ರಾಜ್ಯವಿಲ್ಲದ ರಾಜಕುಮಾರ. ಅಶ್ವಪತಿ ಬಂದು ಅವನ ಬಗ್ಗೆ ವಿಚಾರಿಸಿದಾಗ ನಾರದರು ಅಶ್ವಪತಿಗೆ ಸತ್ಯವಾನ್ ಅಲ್ವಾಯು ಎಂದು ಹೇಳಿದರು. ಆದುದರಿಂದ ಬೇರೆ ಯಾರನ್ನಾದರೂ ಹುಡುಕಿರಿ ಎಂದು ಹೇಳಿದರು. ಆದರೆ ಸಾವಿತ್ರಿ, ನಾನು ಮನಸವರಿಸಿದ ಸತ್ಯವಾನನೇ ನನ್ನ ಪತಿಯಾಗುವನು ಎಂದಳು. ಅದರಂತೆ ಸಾವಿತ್ರಿ ಸತ್ಯವಾನರ ಮದುವೆ ನಡೆಯಿತು. ಮದುವೆಯ ನಂತರದಲ್ಲಿ ಸಾವಿತ್ರಿ ಮಹಾರಾಣಿಯಂತೆ ವಸ್ತ್ರ ಧರಿಸದೆ ತಪಸ್ವಿನಿಯಂತೆ ಜೀವನ ನಡೆಸಿದಳು. ಅತ್ತೆ ಮಾವಂದಿರ ಸೇವೆಯೊಂದಿಗೆ ಗಂಡನನ್ನು ಎಚ್ಚರಿಕೆಯಿಂದ ನೋಡಿಕೊಂಡಳು. ಗಂಡನ ಪ್ರೀತಿಯನ್ನು ಸಹ ಪಡೆದಳು. ನಾರದರು ಸತ್ಯವಾನನಿಗೆ ಒಂದೇ ವರ್ಷ ಆಯುಷ್ಯು ಎಂದು ಹೇಳಿದರು. ಇನ್ನು ಕೆಲವೇ ದಿನಗಳಿವೆ ಎಂದಾಗ ವ್ರತ ನಿಯಮಗಳನ್ನು ಅನುಸರಿಸಿದಳು. ಪೂಜೆ ಕೈಗೊಂಡಳು. ಸತ್ಯವಾನನು ಹೂ ಸಮಿತ್ ಇತ್ಯಾದಿಗಳನ್ನು ತರಲು ಅಡವಿಗೆ ಹೊರಟಾಗ ತಾನು ಸಹ ಹೊರಟಳು. ಆಗ ಸತ್ಯವಾನನು, ಸಾವಿತ್ರಿ, ಇಂದು ನೀನು ಬರುವುದು ಬೇಡ ಎಂದನು. ಆದರೆ ಸಾವಿತ್ರಿ ಬಿಡದೆ ಇಂದು ನಾನು ಬರುವವಳೇ ಎಂದು ಸತ್ಯವಾನನನ್ನೇ ಅನುಸರಿಸಿದಳು. ಅರಣ್ಯದಲ್ಲಿರುವ ಸುಂದರವಾದ ಹೂಗಳು ಮರಗಳನ್ನು ನೋಡಿದರೂ ಕೆಲಸ ಮಾಡುವಾಗಲೆಲ್ಲ ಅವನಿಗೆ ತಲೆ ತಿರುಗಿದಂತಾಯಿತು. ಅವನು ಸಾವಿತ್ರಿಯ ತೊಡೆ ಮೇಲೆ ತಲೆ ಮಲಗಿಕೊಂಡನು. ಸಾವಿತ್ರಿ ನೋಡುತ್ತಿದ್ದಂತೆಯೇ ಯಮನು ಪಾಶವನ್ನು ಹಿಡಿದು ಸತ್ಯವಾನನ ಜೀವನವನ್ನು ಕೊಯ್ಯತೊಡಗಿದನು. ಸಾವಿತ್ರಿ ಅವನನ್ನು ಅನುಸರಿಸಿದಾಗ ಯಮನು, ಸಾವಿತ್ರಿ, ನೀನೇಕೆ ನನ್ನನ್ನು ಅನುಸರಿಸುತ್ತಿರುವೆ? ಸತ್ಯವಾನನ ಪ್ರಾಣ ಇನ್ನೂ ಈ ಭೂಮಿಯಲ್ಲಿರಲು ಸಾಧ್ಯವಿಲ್ಲ. ಅವನ ಆಯುಷ್ಯು ಮುಗಿದಿದೆ. ಅದಕ್ಕಾಗಿ ಅವ ಅವನ ಜೀವವನ್ನು ತೆಗೆದುಕೊಂಡು ಹೋಗುತ್ತಿದ್ದೇನೆ. ನೀನು ಹಿಂತಿರುಗು ಎಂದು ಯಮರಾಜ ಹೇಳಿದನು. ಆಗ ಸಾವಿತ್ರಿ, ಸತಿಗೆ ಪತಿಯೇ ಪರದೈವ ಎಂದು ಹೇಳುತ್ತಾ ಯಮನೊಂದಿಗೆ ಮಾತನಾಡಿದಳು. ಒಟ್ಟಿಗೆ ನಡೆದಾಗ ಗೆಳೆಯರಾಗುತ್ತಾರೆ. ಆದುದರಿಂದ ನಿನ್ನ ಸಂಗಡ ನಡೆದು ಬರುತ್ತಿರುವುದರಿಂದಾಗಿ ನಿನ್ನಲ್ಲಿ ಸ್ನೇಹ ಉಂಟಾಗಿರುವುದು. ಆದುದರಿಂದ ನಾನು ನನ್ನ ಪತಿಯು ಸೇರಿ ಮಾಡುವ ಕಾರ್ಯವನ್ನು ತಡೆಯುವುದು ಸರಿಯೇ ಎಂದಾಗ ಯಮನು, ಸಾವಿತ್ರಿ, ನೀನು ಪತಿವ್ರತೆ, ಧರ್ಮದಲ್ಲಿ ನಡೆಯುವವಳು, ಬೇಕಾದ ವರವನ್ನು ಕೇಳು ಎಂದನು. ಆಗ ಸಾವಿತ್ರಿಯು ಒಳ್ಳೆತನವನ್ನು ತಿಳಿದ ಯಮರಾಜನು ಅನೇಕ ವರಗಳನ್ನು ಕೊಟ್ಟನು. ಮೊದಲ ವರದಿಂದ ದುಮಸ್ಯನಿಗೆ ಕಣ್ಣುಗಳು ಬರಲೆಂದು ಕೇಳಿದಳು. ಸಾವಿತ್ರಿ ಎರಡನೇ ವರವಾಗಿ ಅವರ ರಾಜ್ಯಗಳು ಎಂದು ಬರುವಂತೆ ಮಾಡಿದಳು. ಮೂರನೇ ವರದಿಂದ ತಂದೆಗೆ ನೂರು ಮಕ್ಕಳನ್ನು ಕೇಳಿದಳು. ನಾಲ್ಕನೇ ವರವಾಗಿ ತನಗೆ ಸಹ ನೂರು ಮಕ್ಕಳಾಗಲೆಂದು ಕೇಳಿದಳು. ಸಾವಿತ್ರಿಗೆ ಗಂಡನ ಪ್ರಾಣವನ್ನು ಮಾತ್ರ ಕೇಳಬೇಡ, ಉಳಿದಂತೆ ಏನಾದರೂ ಕೇಳು ಎಂದಾಗ ಸಾವಿತ್ರಿಯು ಈ ರೀತಿ ವಿವರಿಸಿದಳು. ಗಂಡನಿಲ್ಲದೆ ನಾನು ಏನನ್ನು ಬಯಸುವುದಿಲ್ಲ. ಸ್ವರ್ಗ ಸಂಪತ್ತು ಏನೂ ಬೇಡ, ಗಂಡನಿಲ್ಲದೆ ನಾನು ಬದುಕಲು ಬಯಸುವುದಿಲ್ಲ ಎಂದು ಐದನೆಯ ವರವಾಗಿ ನಾಲ್ಕನೇ ವರಕ್ಕೆ ಅನುಕೂಲವಾಗುವಂತೆ ಗಂಡನ ಪ್ರಾಣವನ್ನು ಬೇಡಿದಳು. ಯಮನು ಇಂದು ಪತಿವ್ರತೆಯಿಂದ ನಾನು ಸೋತಿದ್ದೇನೆ ಎಂದು ಹೇಳಿ ಅವಳನ್ನು ಬಿಟ್ಟು ಹೊರಟನು. ಸಾವಿತ್ರಿ ಸತ್ಯವಾನರು ಆಶ್ರಮಕ್ಕೆ ಮರಳಿದಾಗ ಎಲ್ಲರಿಗೂ ಆಶ್ಚರ್ಯ ಕಾದಿತ್ತು. ರಾಜ ದುಮಸ್ತನಿಗೆ ಕಣ್ಣು ಬಂದಿದ್ದು ಎಲ್ಲರೂ ಸಾವಿತ್ರಿ ಸತ್ಯವಾನರನ್ನೇ ಕಾಯುತ್ತಿದ್ದರು. ಸತ್ಯವಾನನಿಗೆ ಎಚ್ಚರವಾದಾಗ ರಾತ್ರಿ ಬಹಳವಾಗಿದ್ದು ನೆನಪಾಯಿತು. ಸಾವಿತ್ರಿಯೊಂದಿಗೆ ಆಶ್ರಮಕ್ಕೆ ಬಂದಾಗ ಅವನಿಗೆ ಆಶ್ಚರ್ಯ ಕಾದಿತ್ತು. ಎಲ್ಲರೆದುರಿಗೆ ಸಾವಿತ್ರಿಯನ್ನು ನಾನು ಮಲಗಿದ್ದಾಗಿನಿಂದ ಏನಾಯಿತೆಂದು ಹೇಳಲು ತಿಳಿಸಿದನು. ಸಾವಿತ್ರಿ ಯಮನೊಂದಿಗೆ ಸಂವಾದ ನಡೆಸಿದ್ದು, ವರ ಪಡೆದಿದ್ದು ಎಲ್ಲವನ್ನು ತಿಳಿಸಿದಳು. ಸಾವಿತ್ರಿಯ ಪತಿಭಕ್ತಿಯ ತಿಳಿದು ಅವಳು ಗಂಡನ ಜೀವನವನ್ನು ಮರಳಿ ಪಡೆದಿರುವುದನ್ನು ಕೊಂಡಾಡಿದರು. ಮಾರ್ಕಂಡೇಯ ಮಹರ್ಷಿಗಳು ಸಾವಿತ್ರಿಯ ಕಥೆಯನ್ನು ಎಲ್ಲರಿಗೂ ವಿವರಿಸಿದರು. ಸ್ನೇಹಿತರೆ, ಈ ದಿನ ಸಾವಿತ್ರಿ ಯಮನಿಂದ ವರವನ್ನು ಹೇಗೆ ಪಡೆದಳು ಎಂದು ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ನಮಗೆ ಇನ್ನಷ್ಟು ವಿಡಿಯೋ ಹಾಕುವುದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ಕೇಳಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you so much.